ನಮಸ್ಕಾರ boss, welcome back to the Gajendra 2.0 family cinema news episode number 37ಗೆ ಪ್ರತಿಯೊಬ್ಬರಿಗೂ ಸ್ವಾಗತ ಹೇಳ್ತೇವೆ. ನಾನು ಶುರು ಮಾಡೋಣ ಆಯಿತಾ? ಸೊ ಬನ್ನಿ, ನಿನ್ನೆ ಮೊನ್ನೆ ಇಂಡಸ್ಟ್ರೀಲಿ ಏನೆಲ್ಲ ಅಪ್ಡೇಟ್ಸ್, ಏನೆಲ್ಲ ಸ್ಪೆಕ್ಯುಲೇಷನ್ಸ್, ಏನೆಲ್ಲ ಗಾಸಿಪ್ಸ್ ಬರ್ತಾ ಇದ್ದಾವೆ ಅನ್ನೋದ್ರ ಬಗ್ಗೆ ಕಂಪ್ಲೀಟಾಗಿ ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀನಿ. ಯಾವುದೇ ಕಾರಣಕ್ಕೂ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ ಶುರು ಮಾಡ್ತೀನಿ. ಸೊ ಇನ್ನು ಡೈರೆಕ್ಟ್ ಮೊದಲನೇ ನ್ಯೂಸ್ ವಿಷಯಕ್ಕೆ ಬಂದರೆ, ಅಂದರೆ ಇದು ನ್ಯೂಸ್ ಅನ್ನೋದಕ್ಕಿಂತ ಇದೊಂದು ಅಪ್ಡೇಟ್ ಅಂತಲೇ ಹೇಳ್ತೀನಿ ನಿನ್ನಿಂದ. ಸೊ ನ್ಯೂಸ್ ಅನ್ನೋದನ್ನು ಇನ್ನು ಮುಂದೆ ಕಟ್ ಮಾಡಿ ಅಪ್ಡೇಟ್ಸ್ ಅಂತ ಹೇಳ್ಬಿಡ್ತೀನಿ. ಮೊದಲನೇ ಅಪ್ಡೇಟ್ ವಿಷಯಕ್ಕೆ ಬಂದರೆ, ನಮ್ಮ ದೊಡ್ಡ ಮನೆ Shivanna ಮತ್ತು ಹೇಮಂತ್ ರಾಮ್ ಅವರ ಕಾಂಬಿನೇಷನಲ್ಲಿ ಬರ್ತಿರುವ ಸಿನಿಮಾದ ಟೈಟಲ್ ಬಂದ್ಬಿಟ್ಟು ರಿವೀಲ್ ಮಾಡಿದ್ದಾರೆ. ಟೈಟಲ್ ವಿಷಯಕ್ಕೆ ಬಂದರೆ ಭೈರವನ ಕೊನೆಯ ಪಾಠ ಅಂತ ಟೈಟಲ್ ಇಕ್ಕಿದ್ದಾರೆ. ಅದ್ರ ಜೊತೆಗೆ ಈ ಭೈರವನ ಕೊನೆಯ ಪಾಠ ಅನ್ನುವ ಟೈಟಲ್ ಏನಿದೆ, ಈ ಮೂವಿಯ ಫಸ್ಟ್ ಲುಕ್ ಬಂದ್ಬಿಟ್ಟು 8ನೇ ತಾರೀಕು 8:08 ರಿಲೀಸ್ ಮಾಡ್ತಿದ್ದಾರೆ. ಅಂದರೆ ಈವ್ನಿಂಗ್ ಬಂದ್ಬಿಟ್ಟು ರಿಲೀಸ್ ಮಾಡ್ತಿದ್ದಾರೆ ಅಂತ ಮಾಹಿತಿ ಅನ್ನೋದು ಬರ್ತಾ ಇದೆ. ಸೊ ಇನ್ನು ನೆಕ್ಸ್ಟ್ ಅಪ್ಡೇಟ್ ವಿಷಯಕ್ಕೆ ಬಂದರೆ, ನಮ್ಮ rakshit shetty ಅವರ ಟೀಮ್ ಕಡೆಯಿಂದ ಏಕಂ ಅನ್ನುವ ವೆಬ್ ಸೀರೀಸ್ ಒಂದು ಮಾಡ್ತಿದ್ದಾರೆ. ಸಾಕಷ್ಟು ದಿನಗಳ ಹಿಂದೆಯಿಂದಲೇ ಮಾಡ್ತಿರುವ ಒಂದು ವೆಬ್ ಸೀರೀಸ್ ಇದು. ಸೊ ಈ ವೆಬ್ ಸೀರೀಸ್ನ ಫಸ್ಟ್ ಟ್ರೈಲರ್ ಅನ್ನೋದು ರಿಲೀಸ್ ಆಗಿದೆ. ಸೊ ಇನ್ನು ಯಾರೆಲ್ಲ ನೋಡಿಲ್ಲ ಒಂದ್ಸಲ ಹೋಗಿ ನೋಡಿ ಆಯಿತಾ. ಆ್ಯಂಡ್ ಸಾಕಷ್ಟು ಕಷ್ಟಪಟ್ಟಿದ್ದಾರೆ ಅಂತ ಅವರು ಸ್ವತಃ ಸಾಕಷ್ಟು ಪೋಸ್ಟ್ ಸಹ ಹಾಕಿದ್ದಾರೆ ಇನ್ಸ್ಟಾಗ್ರಾಮಲ್ಲಿ. ಈ ಏಕಂ ಅನ್ನುವ ವೆಬ್ ಸೀರೀಸ್ನ ಆನ್ಲೈನ್ OTTಸ್ಗೆ ಕೊಡಬೇಕು ಅಂತ ಸಾಕಷ್ಟು ಕಷ್ಟಪಟ್ಟು ಅಲ್ಲಿ ಯಾರೂ ಸಹ ನಮ್ಮ ಕನ್ನಡದ ಏಕಂ ಅನ್ನುವ ವೆಬ್ ಸೀರೀಸ್ನ ತಗೊಳ್ದಿರೋ ಒಂದು ಕಾರಣಕ್ಕೆ ಅವ್ರದ್ದೇ ಆದಂತಹ ಒಂದು ಪ್ಲಾಟ್ಫಾರ್ಮ್ ಕ್ರಿಯೇಟ್ ಮಾಡಿ ಅದರಿಂದ ಜನರ ಮುಂದೆ ಇಡೋಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ಇವಾಗ ಸದ್ಯಕ್ಕೆ ಬಂದ್ಬಿಟ್ಟು ಟ್ರೈಲರ್ನ ರಿಲೀಸ್ ಮಾಡಿದ್ದಾರೆ. ಯಾರು ಇನ್ನೂ ನೋಡಿಲ್ವೋ ಒಂದ್ಸಲ ಹೋಗಿ ನೋಡಿ ಅಂತ ಹೇಳ್ತಾ, ನೆಕ್ಸ್ಟ್ ಅಪ್ಡೇಟ್ ವಿಷಯಕ್ಕೆ ಬಂದರೆ, ಕಲ್ಕಿ 2898 AD ಸಿನಿಮಾದ kannada ಭಾಷೆಯಲ್ಲಿ ಅಂದರೆ ನಮ್ಮ ಕರ್ನಾಟಕದಲ್ಲಿ ಬಂದ್ಬಿಟ್ಟು ಸುಮಾರು 45ರಿಂದ 50 ಕೋಟಿ ಕಲೆಕ್ಷನ್ ಅನ್ನೋದನ್ನು ಮಾಡಿದಾರಂತೆ ಅಂತ ಮಾಹಿತಿ ಅನ್ನೋದು ಬರ್ತಾ ಇದೆ. ಸೊ ಇನ್ನು ನೆಕ್ಸ್ಟ್ ಅಪ್ಡೇಟ್ ವಿಷಯಕ್ಕೆ ಬಂದರೆ, ಪ್ರಜ್ವಲ್ ದೇವರಾಜ್ ಅವರ ಹುಟ್ಟುಹಬ್ಬದ ದಿನ ಅವರ ಮಾಫಿಯಾ ಸಿನಿಮಾದ ಟೀಸರನ್ನು ರಿಲೀಸ್ ಮಾಡಿದ್ದಾರೆ. ಸೊ ಇನ್ನು ಯಾರೆಲ್ಲ ನೋಡಿಲ್ಲ ಹೋಗಿ ನೋಡ್ಬೋದು ಆಯಿತಾ. ಸೊ ಇನ್ನು ನೆಕ್ಸ್ಟ್ ಅಪ್ಡೇಟ್ ವಿಷಯಕ್ಕೆ ಬಂದರೆ, ಚಿಯಂತ್ ವಿಕ್ರಮ್ ಅವರ ತಂಗಲಾನ್ ಸಿನಿಮಾದ ಟ್ರೈಲರ್ ಸೆನ್ಸರ್ ಅನ್ನೋದನ್ನು ಆಗಿದೆ. ಸೊ ಈ ರನ್ ಟೈಮ್ ಬಂದ್ಬಿಟ್ಟು ಟ್ರೈಲರ್ದು 2 minutes 12 seconds ಅಂತ ಮಾಹಿತಿ ಬರ್ತಾ ಇದೆ. ಅದ್ರ ಜೊತೆಗೆ ಸಿನಿಮಾ ಬಂದ್ಬಿಟ್ಟು ಇನ್ನೂ ಅಫಿಷಿಯಲಿ ರಿಲೀಸಿಂಗ್ ಡೇಟ್ನ ಅನೌನ್ಸ್ ಮಾಡಿಲ್ಲ. ಕೆಲವೊಂದು ಮೂಲಗಳ ಪ್ರಕಾರ ಸಿನಿಮಾ ಬಂದ್ಬಿಟ್ಟು 15ನೇ ತಾರೀಕಿಗೆ ಏಮ್ ಮಾಡ್ತಿದ್ದಾರೆ, ಅಂದರೆ 15ನೇ ತಾರೀಕಿಗೆ ಬರುವ ಸಾಧ್ಯತೆ ಇದೆ ಅಂತ ಮಾತಾಡ್ತಿದ್ದಾರೆ. ಆದರೆ ಇನ್ನೂ ಪೋಸ್ಟ್ಪೋನ್ ಆಗ್ಬೋದು ಅಥವಾ ಇನ್ನೂ ಮುಂದಕ್ಕೆ ಏನಾದರೂ ಹೋಗುವ ಸಾಧ್ಯತೆ ಇದೆ. 8ನೇ ತಾರೀಕು ಬಂದ್ಬಿಟ್ಟು ಈ ಟ್ರೈಲರ್ ಅನ್ನೋದು ರಿಲೀಸ್ ಮಾಡ್ತಿದ್ದಾರೆ ಅನ್ನೋ ಮಾಹಿತಿ ಕೂಡ ಬರ್ತಾ ಇದೆ. ಸೊ ಇನ್ನು ನೆಕ್ಸ್ಟ್ ಅಪ್ಡೇಟ್ ವಿಷಯಕ್ಕೆ ಬಂದರೆ, ಇಂಡಿಯನ್ 2 ಕಮಲ್ ಹಾಸನ್ ಅವರ ಇಂಡಿಯನ್ 2 ಸಿನಿಮಾ ಬಂದ್ಬಿಟ್ಟು ಸೆನ್ಸರ್ ಆಗಿದೆ. ಈ ಸಿನಿಮಾದ ರನ್ ಟೈಮ್ ಬಂದ್ಬಿಟ್ಟು 3 hours 4 minutes ಅಂತ ಮಾಹಿತಿ ಬರ್ತಾ ಇದೆ. ಅದ್ರ ಜೊತೆಗೆ ಸಿನಿಮಾ ಬಂದ್ಬಿಟ್ಟು ಇದೇ 12ನೇ ತಾರೀಕು ರಿಲೀಸ್ ಆಗ್ತಿದೆ ವರ್ಲ್ಡ್ ವೈಡ್. ಯಾರೆಲ್ಲ ಈ ಸಿನಿಮಾನ ನೋಡಬೇಕು ಅಂತ ಅಂದ್ಕೊಂಡಿದ್ದೀರಾ ಕಮೆಂಟ್ ಬಾಕ್ಸಲ್ಲಿ ಬರಿಬೋದು ಆಯಿತಾ. ಸೊ ನಾನಂತೂ ಕಾಯ್ತಾ ಇದ್ದೀನಿ, ಯಾಕಂದರೆ ಉಲಗನಾಯಕನ್ ಅಂತ ಹೆಸರಿಟ್ಕೊಂಡಿದ್ದಾರೆ. ಈಗಾಗಲೇ ನೀವು ನೋಡಿರ್ತೀರ ಕಲ್ಕಿ 2898 ADಯಲ್ಲಿ 4 to 5 minutes screen presence ಇದ್ರೂ ಅವರು ಏನು ಮಾಡಬೇಕು ಅದನ್ನು ಅದ್ಭುತವಾಗಿ ಮಾಡಿ ಮುಗಿಸಿದ್ದಾರೆ ಅಂತಲೇ ಹೇಳ್ತೀನಿ. ಸೊ ಕಾಯೋಣ, ಈ ಸಿನಿಮಾನ ನೋಡ್ಬಿಟ್ಟು ರಿವ್ಯೂ ಮಾಡೋಣ ಅನ್ನೋ ನನ್ನ ಅನಿಸಿಕೆ ಇದೆ ಆಯಿತಾ. ಸೊ ಇನ್ನು ನೆಕ್ಸ್ಟ್ ಅಪ್ಡೇಟ್ ಏನಪ್ಪ ಅಂದರೆ, ಸೂರ್ಯ 44 ಕಾರ್ತಿಕ್ ಸುಬ್ರಾಜ್ ಅವರು ಮಾಡ್ತಿರುವ ಈ ಸಿನಿಮಾ ಬಂದ್ಬಿಟ್ಟು ಫಸ್ಟ್ ಶೆಡ್ಯೂಲ್ ಏನಿದೆ ಇದು ಮುಗಿಸ್ಕೊಂಡಿದ್ದಾರೆ ಅನ್ನುವ ಮಾಹಿತಿ ಅನ್ನೋದು ಬರ್ತಾ ಇದೆ ಆಯಿತಾ. ಸೊ ಈ ಸಿನಿಮಾದ ಅಪ್ಡೇಟ್ಸ್ ಬರ್ತಾ ಇರ್ತವೆ, ಇದನ್ನು ಸಹ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ ಅಂತ ಹೇಳ್ತಾ. ಸೊ ಇದಿಷ್ಟಾಗಿತ್ತು ನಿನ್ನೆ ಮೊನ್ನೆ ಇಂಡಸ್ಟ್ರಿಯಲ್ಲಿ ಏನೆಲ್ಲ ಅಪ್ಡೇಟ್ಸ್ ಬಂದಿದ್ದಾವೆ ಅನ್ನೋದ್ರ ಬಗ್ಗೆ ನಿಮ್ಮ ಮುಂದೆ ಇಟ್ಟಿದ್ದೀನಿ ಅಂತ ನನ್ನ ಅನಿಸಿಕೆ. If in case ಏನಾದರೂ ನಿಮಗೆ ಮಾಹಿತಿ ಇಷ್ಟ ಆದರೆ ಮಾತ್ರನೇ ಸಬ್ಸ್ಕ್ರೈಬ್ ಮಾಡಿದ್ರೆ ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ ಆಯಿತಾ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ ಮತ್ತೊಂದು ಒಳ್ಳೆಯ ವಿಡಿಯೋ ಮುಖಾಂತರ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಲವ್ you, next ವಿಡಿಯೋದಲ್ಲಿ ಸಿಗ್ತೀನಿ. ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ.